ಒಂದು ದಟ್ಟ ಅರಣ್ಯದಲ್ಲಿ ಅನೇಕ ಪ್ರಾಣಿಗಳು ನೆಲೆಸಿದ್ದವು. ಆ ಪ್ರಾಣಿಗಳು ಸದಾ ಪರಸ್ಪರ ಸ್ನೇಹದಿಂದ ಇರುತ್ತಿದ್ದವು. ಆದರೆ ಒಂದು ದಿನ ಎರಡು ಗುಂಪುಗಳ ನಡುವೆ ಜಗಳ ಶುರು ಆಯಿತು. ಮೃಗಗಳು ಮತ್ತು ಹಿಂಸರುಗಳು ಒಬ್ಬರೊಂದಿಗೆ ಜಗಳವಾಡತೊಡಗಿದವು. ಮೃಗಗಳು ಹೇಳಿದವು, ನಾವು ದೊಡ್ಡವರಾಗಿದ್ದೇವೆ, ಈ ಅರಣ್ಯದಲ್ಲಿ ನಮ್ಮ ಹಕ್ಕು ಹೆಚ್ಚು ಎಂದು ಕೂಗಲು ಶುರು ಮಾಡಿದವು. ಹಿಂಸರುಗಳು ಪ್ರತಿಕ್ರಿಯೆ ನೀಡಿದವು, ನೀವು ಬಲಿಷ್ಠರಾಗಬಹುದು, ಆದರೆ ನಾವು ಸಹ ಇಲ್ಲಿ ಹುಟ್ಟಿ ಬೆಳೆದವರು. ಜಗಳವು ದೊಡ್ಡದಾಗುತ್ತಲೇ ಹೋಗಿತ್ತು. ಅವರು ಮುತ್ತುಗೆಯಾಗಿ ಯುದ್ಧಕ್ಕೆ ತಯಾರಿ ನಡೆಸಿದರು. ಅದರ ಬಗ್ಗೆ ಅರಣ್ಯದ ಎಲ್ಲ ಪ್ರಾಣಿಗಳಲ್ಲಿ ಭಯ ಮೂಡಿತು. ಅಂತಹ ಸಮಯದಲ್ಲಿ ಎಲ್ಲರೂ ಒಂದು ಬುದ್ಧಿವಂತ ಪ್ರಾಣಿಗೆ ಆಧಾರವನ್ನಿಟ್ಟರು. ಗಜರಾಜ ಅಂದರೆ ಆನೆಯ ರಾಜ. ಗಜರಾಜನು ಯುದ್ಧದ ಗದ್ದೆಗೆ ಬಂದು ಮೃಗಗಳು ಮತ್ತು ಹಿಂಸರುಗಳನ್ನು ನುಡಿದನು. ಅವನು ತನ್ನ ಭಾರವಾದ ಧ್ವನಿಯಲ್ಲಿ ಹೇಳಿದರು, ಓ ನನ್ನ ಪ್ರಿಯರೇ, ನಾವು ಈ ಅರಣ್ಯದಲ್ಲಿ ಒಟ್ಟಾಗಿ ಬದುಕುತ್ತಿದ್ದೇವೆ. ನಾವು ಜಗಳವಾಡಿದರೆ ಈ ಅರಣ್ಯವೇ ನಾಶವಾಗುವುದು. ಬಲ ಅಥವಾ ಭಯದಿಂದ ಸಮಸ್ಯೆ ಬಗೆಹರಿಯಲ್ಲ. ಶಾಂತಿಯು ನಿಜವಾದ ಶಕ್ತಿ. ಅವನು ಎರಡೂ ಗುಂಪುಗಳ ಬೇಸರವನ್ನು ಕೇಳಿದನು ಮತ್ತು ಎರಡರಲ್ಲಿಯೂ ನ್ಯಾಯವಾದ ಪರಿಹಾರವನ್ನು ನೀಡಿದನು. ಪ್ರಾಣಿಗಳು ಸಂತೋಷದಿಂದ ಒಪ್ಪಿಕೊಂಡವು. ಅದರಿಂದ ಆ ದಿನದಿಂದ ಪ್ರಾಣಿಗಳು ಒಂದಾಗಿ ಸ್ನೇಹದಿಂದ ಬದುಕಲು ಆರಂಭಿಸಿದವು. ಈ ಸುಂದರವಾದ ಕಥೆಯ ನೀತಿ ಪಾಠವು ಸಾಮರಸ್ಯ ಮತ್ತು ಶಾಂತಿ ಎಲ್ಲಕ್ಕಿಂತ ಶ್ರೇಷ್ಠ. ಮತ್ತು ನಾಯಕನ ಶಕ್ತಿ ಬಲದಲ್ಲಿ ಅಲ್ಲ, ಬುದ್ಧಿಯಲ್ಲಿ ಮತ್ತು ನ್ಯಾಯದಲ್ಲಿ ಇದೆ.